ಕೊಪ್ಪಳ ಜಿಲ್ಲಾ ಗಂಗಾವತಿ ನಗರದಲ್ಲಿ ವೇಗವಾಗಿ ಚಲಿಸುವ ವಾಹನಗಳನ್ನು ನಿಯಂತ್ರಿಸಲು ಲೇಸರ್ ಕ್ಯಾಮೆರಾಕ್ಕೆ ಚಾಲನೆ ನೀಡಿದ್ದ ಸಂಚಾರಿ ಪೊಲೀಸ್ ಪಿಎಸ್ಐ ಶಾರದಮ್ಮ. ಗಂಗಾವತಿ ನಗರ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ನಗರದಲ್ಲಿ ಜನದಟ್ಟಣೆ ಕೂಡ ಹೆಚ್ಚುತ್ತಿದ್ದು, ವಾಹನ ಸವಾರರು ಅತಿ ವೇಗವಾಗಿ ಚಲಿಸುತ್ತಿದ್ದಾರೆ.
ಸಿಟಿ ಮತ್ತು ರೂರಲ್ ಠಾಣಾ ವ್ಯಾಪ್ತಿಯಲ್ಲಿ ಲೇಜರ್ ಸ್ಪೀಡ್ ಡಿಟೆಕ್ಟರ್ ಅನ್ನೋ ಮಷೀನನ್ನು ತೆಗೆದುಕೊಂಡು ಸಿಟಿ ಒಳಗೆ ಎಂಟ್ರಿ ಆಗುವಂಥ ವೆಹಿಕಲ್ಗಳು ಮಿನಿಮಮ್ ಮೂವತ್ತು ಸ್ಪೀಡ್ನಲ್ಲಿ ಮಾತ್ರ ಬರಬೇಕು. ಅವರು ಮೂವತ್ತು ಸ್ಪೀಡ್ನಲ್ಲಿ ಬರೋದು ಬಿಟ್ಟು forty eight fifty eight sixty ತನಕನೂ ಸ್ಪೀಡ್ನಲ್ಲಿ ಬರ್ತಾ ಇದ್ದಾರೆ. ಅದಕ್ಕಾಗಿ ಅದು ಒಂದು ನಿಯಂತ್ರಣಗೊಳಿಸುವ ಸಲುವಾಗಿ, ಸಾರ್ವಜನಿಕರ ಒಂದು ಸುರಕ್ಷತೆಗಾಗಿ ಈ ಒಂದು ಲೇಜರ್ ಸ್ಪೀಡ್ ಡಿಟೆಕ್ಟರನ್ನು ಮಷೀನನ್ನು ತೆಗೆದುಕೊಂಡು ಇವತ್ತು ಚಾಲನೆಯನ್ನು ಮಾಡ್ತಾ, ಈಗ ಯಾರು ಸ್ಪೀಡ್ನಲ್ಲಿ ಬರ್ತಾರೋ ಅವ್ರಿಗೆ ಮಿನಿಮಮ್ ಒಂದು ಸಾವಿರ ರೂಪಾಯಿ ಆ, ದಂಡವನ್ನು ವಿಧಿಸುತ್ತಾ ಅವರಿಗೆ ಆ, ಸಾರ್ವಜನಿಕರಿಗೆ ಅವೇರ್ನೆಸ್ಸನ್ನು ಮೂಡಿಸ್ತಾ ಇದ್ದೀವಿ.
ಟ್ರಾಫಿಕ್ ರೂಲ್ಸ್ ಪಾಲಿಸುತ್ತಾ ಇಲ್ಲ ವಾಹನ ಚಾಲಕರು. ಅದಕ್ಕೆ ಇಂದು ಗಂಗಾವತಿ ಸಂಚಾರಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ವಾಹನ ಚಾಲಕರಿಗೆ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಆದರೂ ಕೂಡ ವಾಹನ ಚಾಲಕರು ಅತಿ ವೇಗವಾಗಿ ವಾಹನ ಚಾಲನೆ ಮಾಡುವವರ ಮೇಲೆ ಸಂಚಾರಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇಂದು ನಿಗಾ ಇಡಲು ಲೇಸರ್ ಕ್ಯಾಮೆರಾಕ್ಕೆ ಪೊಲೀಸ್ ಅಧಿಕಾರಿ ಎಸ್ಪಿ ಯಶೋಧ ವಟ್ಟಗೋಡೆ ಅವರ ಆದೇಶದ ಮೇರೆಗೆ ಗಂಗಾವತಿ ನಗರದ ಡಿವೈಎಸ್ಪಿ ಸಿದ್ದನ್ನಗೌಡ ಪಾಟೀಲ್ ರವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು.
ಸಿಟಿಯಲ್ಲಿ ಹೋಗುವಾಗ ಮಿನಿಮಮ್ ಇಪ್ಪತ್ತೈದು, ಲಾಸ್ಟ್ ಮೂವತ್ತು ಸ್ಪೀಡ್ನಲ್ಲಿ ಮಾತ್ರ ಇರಬೇಕು ಅಂತ ಹೇಳಿ, ಅದು ಅವ್ರಿಗೂ ಒಳ್ಳೆಯದು, ಅವ್ರ ಕುಟುಂಬಕ್ಕೂ ಒಳ್ಳೆಯದು ಮತ್ತು ಇತರೆ ಸಾರ್ವಜನಿಕರಿಗೂ ಒಳ್ಳೆಯದು ಅಂತ ತಿಳಿಸುತ್ತಾ, ಇವತ್ತು ಈ ಒಂದು ದಂಡವನ್ನು ವಿಧಿಸಲು ಆ, ಗಂಗಾವತಿ ಡಿ ವೈ ಎಸ್ ಪಿ ಸಾಹೇಬ್ರ ಮುಖಾಂತರ ಮತ್ತು ಟೌನು, ರೂರಲ್ಲು, ಟ್ರಾಫಿಕ್ಕು ಮೂರು ಠಾಣೆಯಿಂದ ಇವತ್ತು ದಂಡವನ್ನು ವಿಧಿಸಲು ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ಸಾರ್ವಜನಿಕರು ಯಾವತ್ತೂ ಎಚ್ಚೆತ್ತುಕೊಂಡು ತಮ್ಮ ಒಂದು ಸುರಕ್ಷತೆಗಾಗಿ, ತಮ್ಮ ಫ್ಯಾಮ್ಲಿಯ ಸುರಕ್ಷತೆಗಾಗಿ ಸಿಟಿಯಲ್ಲಿ ಎಂಟ್ರಿ ಆಗುವಾಗ ಮಿನಿಮಮ್ ಇಪ್ಪತ್ತೈದು ಮೂವತ್ತರಲ್ಲಿ ಮಾತ್ರ ಬಂದು ಆ, ಈ ಒಂದು ದಂಡವನ್ನು ವಿಧಿಸಲಾರ್ದಂಗೆ ತಮ್ಮ ಸುರಕ್ಷತೆಯನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ಆ, ಸಾರ್ವಜನಿಕರಲ್ಲಿ ಅವೇರ್ನೆಸ್ಸನ್ನು ಮೂಡಿಸ್ತಾರೆ.
ಗಂಗಾವತಿ ರಾಯಚೂರು ರಸ್ತೆಯಲ್ಲಿ ಲೇಸರ್ ಕ್ಯಾಮೆರಾ ಅಳವಡಿಸುವ ಮೂಲಕ ಸಿಟಿ ಲಿಮಿಟ್ ಮೂವತ್ತು ಕಿಲೋಮೀಟರ್ ಇದೆ. ಆದರೆ ವಾಹನ ಚಾಲಕರು ಅತಿ ವೇಗವಾಗಿ ಚಲಿಸುವ ವಾಹನಗಳ ಚಾಲಕರಿಗೆ ಸರ್ಕಾರದ ಆದೇಶದಂತೆ ದಂಡ ವಿಧಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾವತಿ ಸಂಚಾರಿ ಪೊಲೀಸ್ ಅಧಿಕಾರಿಗಳಾದ ಪಿಎಸ್ಐ ಶಾರದಮ್ಮ, ಗ್ರಾಮೀಣ ಪೊಲೀಸ್ ಠಾಣೆ ಅಧಿಕಾರಿಗಳಾದ ಪಿಎಸ್ಐ ಪುಂಡ್ಲಿಕಪ್ಪ, ಎಎಸ್ಐ ಆಜೀಸ್ ಸಾಬ್ ಸೇರಿದಂತೆ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Drink and drive, over speed, ಆಮೇಲೆ ವಿತೌಟ್ ಹೆಲ್ಮೆಟ್ಟು, ಆಮೇಲೆ ಇದು ಡಿ ಎಲ್ ಆರ್ ಸಿ ಅದು ಇಲ್ದಂಗೆ ನಾವೆಲ್ಲ ಚೆಕ್ ಮಾಡಿ ಅದ್ರ ಬಗ್ಗೆ ಅವ್ರಿಗೇನು ಫೈನ್ ಹಾಕಬೇಕು, ನಾವು ಫೈನ್ ಹಾಕ್ತಾ ಇದ್ವಿ. ಡಿ ಎಸ್ ಅವರ ಆದೇಶ, ಎಸ್ ಪಿ ಮೇಡಮ್ ಅವರು, ಡಿ ಎಸ್ ಅವರು, ಡಿ ಎಸ್ ಅವರ ಆದೇಶ. ಹೀಗಾಗಿ ಅದ್ರ ಸಲುವಾಗಿ ಮಾಡಕತ್ತೀವಿ. ಇದಕ್ಕೆ ಯಾರ್ದೇನಿರಲ್ಲ, ಜನರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ನಾವು ಇದು ಕಾರ್ಯಾಚರಣೆ ಮಾಡಕತ್ತೀವಿ.
ಕೊಡು ಎಣ್ಣ ಅಂತೇಳಿ ಮಾತಾಡಿ ಬಂದೀನಿ ನಾನು. ನೀನು ಮತ್ತೆ ನೀನು ಕಂಡೀಷನ್ ನೀನೇ ಹಾಕಿ ಮಾತಾಡಕ್.